ಅಭಿವಂದನೆಗಳನ್ನ ಸಲ್ಲಿಸ್ತೀನಿ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಆ ಸಂವಿಧಾನ ಇಡೀ ದೇಶದಲ್ಲೇ ಬಹಳ ಅತ್ಯುತ್ತಮವಾದಂಥ ಒಂದು ಜಾತ್ಯತೀತವಾದಂಥ ಎಲ್ಲ ವರ್ಗಕ್ಕೂ ಸಲ್ಲುವಂಥ ಒಂದು ಸಂವಿಧಾನ. ಈ ಸಂವಿಧಾನವನ್ನ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಒಂದ್ಸಲಿ ಓದ್ಕೊಳ್ಬೇಕು, ಅಟ್ಲೀಸ್ಟ್ ಕೇಳಿ ತಿಳ್ಕೊಳ್ಬೇಕು. ಈಗ ನಮ್ಮ ರಾಜ್ಯಕ್ಕೆ ಸುಮಾರು 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ತಂದುಕೊಟ್ಟಿರುವಂತ ಹಲವಾರು ಸಾಹಿತಿಗಳು, ಚಿಂತಕರು ತಮ್ಮ ಸಾಹಿತ್ಯದಲ್ಲಿ, ತಮ್ಮ ಕಾವ್ಯಗಳಲ್ಲಿ ತಾವು ಏನ್ ಬರ್ದಿದ್ದಾರೆ ಈ ಭಾರತ ದೇಶದ ಒಂದು ಜಾತ್ಯತೀತ ಧರ್ಮಗಳ ಬಗ್ಗೆ, ಮಾನವೀಯ ಮೌಲ್ಯಗಳ ಬಗ್ಗೆ ಏನ್ ಬರ್ದಿದ್ದಾರೆ ಅಂತ ಒಂದ್ಸರಿನಾದ್ರೂ ತಿಳ್ಕೊಳ್ಳಕ್ ಪ್ರಯತ್ನ ಮಾಡಬೇಕು. ಅಷ್ಟೇ ಏಕೆ, ನಮ್ಮ ಹಿರಿಯ ನಟ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಒಂದೇ ನಾಡು, ಒಂದೇ ಕುಲ, ಒಂದೇ ದೈವ ಅಂತ ಹೇಳಿದ್ದಾರೆ. ಅದನ್ನ ಮರಿಬಾರ್ದು. ಯಾಕೆ ಇದನ್ನೆಲ್ಲ ಹೇಳಿದ್ದಾರೆ ಅನ್ನುವಂಥದ್ದಾದ್ರೆ, ಇವತ್ತು ಟಿಪ್ಪು ಹುಟ್ಟಿದ ಕಟ್ಟಿದ ಒಂದು ನೆಲದಲ್ಲಿ ಈ ಒಂದು ಕೋಮುವಾದದ ಬಿತ್ತನೆಯನ್ನ ಬಿತ್ತಲಿಕ್ಕೆ ಹೊರಟಿರುವಂತ ಒಂದು ರಮೇಶ್ ಬಾಬು ಬಂಡಿಸಿದ್ದೇಗೌಡರ ಒಂದು ಗೌರವಕ್ಕೆ ಇದು ಶೋಭೆ ತರುವಂತದ್ದ ಈ ನಡವಳಿಕೆ, ಈ ಮಾತುಗಳು ಅನ್ನುವಂಥದ್ದು ಕೂಡ ರಮೇಶ್ ಬಾಬು ಅವರು ಕೂಡ ಒಂದ್ಸಲಿ ವಿಮರ್ಶೆ ಮಾಡ್ಕೊಳ್ಬೇಕು. ಇಲ್ಲಿ ಪ್ರಕೃತಿ ಅನ್ನುವಂಥದ್ದು ಮಳೆಯಾಗಲಿ, ನೀರಾಗಲಿ, ಗಾಳಿಯಾಗಲಿ, ಭೂಮಿಯಾಗಲಿ, ಪ್ರತಿಯೊಬ್ಬ ಕಟ್ಟ ಕಡೆಯ ಮನುಷ್ಯನಿಗೂ ಈ ಜೀವರಾಶಿಗೂ ಸೇರಿದಂತೆ ಎಲ್ಲರಿಗೂ ಕೂಡ ಸ್ವಂತ ಆಗುವಂಥದ್ದು. ನಾವು ರಮೇಶ್ ಬಾಬು ಬಂಡಿಸಿದ್ದೇಗೌಡರ ಆಸ್ತಿಯನ್ನ ಏನಾದ್ರೂ ನಮ್ಗೆ 5 ಎಕರೆ ಬರ್ಕೊಡಿ ಅಂತ ಕೇಳಿದ್ವಾ? ಅಥವಾ ನಿಮ್ಮ ಬ್ಯಾಂಕ್ ಠೇವಣಿಯಲ್ಲಿ ಎಷ್ಟು ಕೋಟಿಗಳು ಸಂಗ್ರಹ ಮಾಡಿಟ್ಟಿದ್ರಿ, ಅದ್ರಲ್ಲಿ ಒಂದಷ್ಟು ಕೋಟಿ ಕೊಡಿ ಅಂತ ಕೇಳಿದ್ವಾ? ನಾವು ಕೇಳ್ತಾ ಇರೋದು ಇಡೀ ಸಮಾಜದ ಎಲ್ಲ ವರ್ಗಕ್ಕೆ ಸಲ್ಲುವಂತ ಭೂಮಿ, ವಸತಿ, ನಿವೇಶನ, ಹಕ್ಕುಪತ್ರಗಳನ್ನ ಉಳುಮೆ ಮಾಡ್ಲಿಕ್ಕೆ ಜಮೀನುಗಳನ್ನ ಕೇಳ್ತಾ ಇರುವಂತದ್ದು. ನಾವು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಕ್ ಕೇಳ್ತಾ ಇಲ್ಲ. ನಾವು ಯಾವ್ದೋ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ನಾವು ಸಾವಿರಾರು ಎಕರೆಗಳನ್ನ ಕೊಡಿ, ನಾವು ಕಂಪನಿಗಳನ್ನ ಕಟ್ತೀವಂತ ನಾವು ಕೇಳ್ತಾ ಇಲ್ಲ. ಇಲ್ಲ, ನಿಮ್ಮದೇ ನೂರಾರು ಎಕರೆ ಜಮೀನುಗಳಿದೆಯಲ್ಲ, ನಿಮ್ ಜಮೀನುಗಳನ್ನ ಕೊಡಿ, ನಾವು ದರ್ಗಾ ಕಟ್ತೀವಿ, ಅದ್ ಕಟ್ತೀವಿ ಅಂತ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರುವಂತದ್ದು ಉಳುಮೆ ಮಾಡೋದಕ್ಕೆ ಜಮೀನ್ ಕೊಡಿ, ವಾಸ ಮಾಡ್ಲಿಕ್ಕೆ ವಸತಿ ಕೊಡಿ, ನಮ್ಗೆ ಹಕ್ಕುಪತ್ರಗಳು ಕೊಡಿ ಅಂತ ನಾವು ಕೇಳ್ತಾ ಇರುವಂತದ್ದು. ಈ ಕೇಳುವಂತ ಒಂದು ಹಕ್ಕನ್ನೇ, ಸಂವಿಧಾನಬದ್ಧ ಅಂತ ಬದ್ಧವಾದ ಹಕ್ಕನ್ನೇ ಕೇಳಕೊರಟಿರುವಂತ ಯಾವುದೇ ಸಮುದಾಯಕ್ಕೂ ಈ ರೀತಿ ಅನೈತಿಕ ಮತ್ತು ಅವೈಜ್ಞಾನಿಕ ಮಾತುಗಳನ್ನ ಎಚ್ಚರಿಕೆ ವಹಿಸಿ ಅವ್ರು ಆಡ್ಬೇಕಾಗಿತ್ತು. ಸಾಬ್ರಿಗೇನಾದ್ರೂ ಜಮೀನ ಕೊಟ್ರೆ ನಿಮ್ಮನ್ನ ನೇಣ್ಗಾಕ್ತೀನಿ ಅಂತ ಹೇಳ್ತಾ ಇರುವಂತದ್ದು, ಬಹಿರಂಗ ಹೇಳಿಕೆ ಕೊಡುವಂತದಕ್ಕೆ ಎಷ್ಟು ಧೈರ್ಯ ಬಂತು, ಎಲ್ಲಿಂದ ಧೈರ್ಯ ಬಂತು?
ಇವತ್ತು ಕೋಮುವಾದ ಪಕ್ಷಗಳು, ಅದರ ರಾಜಕಾರಣಿಗಳು ಈ ರೀತಿ ಮಾತುಗಳನ್ನ ಆಡ್ತಾರಂದ್ರೆ, ನಾವು ಆರಿಸಿ, ನಾವು ಮತವಾಗಿ ಗೆಲ್ಲಿಸಿ ಅಧಿಕಾರಕ್ಕೆ ತಂದಂತ ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಕೂಡ ಹಲವಾರು ರೀತಿ ಈ ರೀತಿ ಮಾತುಗಳನ್ನ ಆಡ್ತಾರಂದ್ರೆ, ಬಿಜೆಪಿ ಅವ್ರಿಗೂ ಕಾಂಗ್ರೆಸ್ನವ್ರಿಗೂ ಏನು ವ್ಯತ್ಯಾಸ ಇದೆ ಅನ್ನುವಂಥದ್ದು ಕೂಡ ನಾವು ನೋಡಬೇಕು. ಆದ್ರೆ ಇದರಲ್ಲಿ ಇದೇ ಸಂಗೊಳ್ಳಿ ರಾಯಣ್ಣ ವಿಚಾರವಾಗಿ ಕಿತ್ತೂರಿನ ಒಂದು ನಿಂಗಾಪುರ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಅವ್ರನ್ನ ಹಿಡ್ಕೊಟ್ಟಂತ ಒಂದು ಕುಟುಂಬಕ್ಕೆ 5,000 ಎಕರೆ ಕೊಡ್ತಾರೆ. 5,000 ಎಕರೆ ಕೊಡ್ತಾರೆ. ಈ ನಾಡು ನುಡಿ ದೇಶ ರಾಜ್ಯದ ರಕ್ಷಣೆಗೆ ನಿಂತು ದೀರ್ಘತನದ ಹೋರಾಟ ಮಾಡಿದಂತ ಸಂಗೊಳ್ಳಿ ರಾಯಣ್ಣನ ಹಿಡಿದುಕೊಟ್ಟವ್ರಿಗೆ 5,000 ಎಕರೆ ಕೊಡ್ತಾರೆ. ಅಂತ ಕೋಮುವಾದಿಗಳ ಬಗ್ಗೆ ಈ ತರ ಮಾತಾಡಲ್ಲ, ಈ ವಿಚಾರಗಳನ್ನ ಹೇಳಲ್ಲ. ಇರ್ಲಿ, ಈಗ ಮುಸ್ಲಿಮರಿಗೆ ಜಮೀನು ಕೊಟ್ರೆ ನೇಣಿಗಾಕ್ತೀವಿ ಅಂತ ಹೇಳಿದ್ರಲ್ಲ, ಮುಸ್ಲಿಮರ ಮತವನ್ನ ಪಡ್ಕೊಂಡವರು ನೀವೇನ್ ಮಾಡ್ಕೊಳ್ತೀರಿ? ಮುಸ್ಲಿಮನ ಮತವನ್ನ ಪಡ್ಕೊಂಡವ್ರು ನೀನ್ ನೇವನ್ನ ಕಳ್ತೀರಾ ಹೇಳಿ? ಜಾಗ ಕೊಟ್ರೆ ನೇಣಾಕ್ತೀರಿ ಅಧಿಕಾರಿಗಳೇ, ಅವ್ರ ಮತ ಪಡೆದವ್ರು ನೀವೇನ್ ಮಾಡ್ಕೊಳ್ತೀರಿ? ಹಾಗಾಗಿ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ, ಇದರಲ್ಲಿ ಆಡಳಿತದಲ್ಲಿ ಇರುವಂತ ಏನು ಮುಖ್ಯಮಂತ್ರಿಗಳಾಗ್ಲಿ, ಗೃಹ ಸಚಿವರಾಗ್ಲಿ, ವಿಧಾನಸಭಾ ಅಧ್ಯಕ್ಷರಾಗ್ಲಿ, ಸ್ಪೀಕರ್ ಆಗ್ಲಿ, ಎಲ್ಲರೂ ಕೂಡ ಈ ಹೇಳಿಕೆಯನ್ನ ಖಂಡಿಸಿ ಅವ್ರ ಎಲ್ಲಾ ಸ್ಥಾನಗಳಿಂದ ಅನರ್ಹಗೊಳಿಸೋದ್ರ ಜೊತೆಗೆ ನಮ್ಮ ಮಂಡ್ಯದ ಜಿಲ್ಲಾಡಳಿತವು ಕೂಡ ಅವ್ರ ಮೇಲೆ ಸ್ವಯಂ FIR ನ ದಾಖಲು ಮಾಡಿ, ಅವ್ರ ಮೇಲೆ ಕೇಸನ್ನ ದಾಖಲು ಮಾಡಿ, ರಿಜಿಸ್ಟರ್ ಮಾಡಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅನ್ನುವಂತ ಒಂದು ಎಚ್ಚರಿಕೆಯನ್ನ ಮುಸ್ಲಿಂ ಕಮ್ಯುನಿಟಿ ಮಾತ್ರ ಅಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದ ಸಮಸ್ತ ಪ್ರಗತಿಪರ ಸಂಘಟನೆಗಳ ಒಕ್ಕೊರಲಾಗಿ ಇಂಥ ಹೇಳಿಕೆಗಳು ಯಾವುದೇ ಸಮುದಾಯ ವಿರುದ್ಧ ನೀಡಿದ್ರು ಕೂಡ ಅದನ್ನ ಖಂಡಿಸ್ತೀವಿ. ನಿಮ್ಮ ಮಾತುಗಳ ಮೇಲೆ ನಿಮಗೆ ಹಿಡಿತಾ ಇರ್ಲಿ ಅಂತ ಎಚ್ಚರಿಸ್ತಾ, ಮುಂದಿನ ಚುನಾವಣೆಗಳಲ್ಲಿ ನಿಮ್ಮನ್ನ ಸೋಲಿಸ್ತೀವಿ ಅಂತ ಹೇಳ್ತಾ, ಈ ಒಂದು ಹೋರಾಟವನ್ನ, ಈ ಹೋರಾಟಕ್ಕೆ ನಮ್ಮ ಕರ್ನಾಟಕ ಜನಶಕ್ತಿ ಮತ್ತು ಮಹಿಳಾ ಮುನ್ನಡೆ, ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಮೂರು ಸಂಘಟನೆಗಳು ಕೂಡ ಬೆಂಬಲವಾಗಿ ನಿಲ್ಲುತ್ತಂತ ಹೇಳ್ತಾ, ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.